ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಸಂಡೇ. ಈ ಗಿಡ ನೋಡಿದ್ದೀರಾ? ಬೋರೆ ಗಿಡ, ಮುಳ್ಳು ಹಣ್ಣು ತಿಂದಿದ್ದೀರಾ ಯಾವತ್ತಾದರೂ? ನೋಡಿ ಫ್ರೆಂಡ್ಸ್, ಹಣ್ಣಾಗಿದೆ. ಹಣ್ಣಾಗಿ ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ಇದು ಎಲ್ಲ ಮುಳ್ಳಿಡ್ತಿತ್ತಾ, ಕೀಳಕ್ಕೆ ಆಗ್ತಿರ್ಲಿಲ್ಲ. ಅವಾಗೆಲ್ಲ ಕೆಳಗಡೆ ಬಿದ್ದವ್ರ ಬಿದ್ದೋಗಿರೋವನ್ನೆಲ್ಲ ಹಾಯ್ಕೊತಿದ್ವಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬಿದ್ದೋಗಿದ್ದಾವೆ, ಎಷ್ಟೊಂದು ಬಿದ್ದೋಗಿದ್ದಾವೆ ನೋಡಿ. ಯಾರೂ ಇಲ್ಲ, ಎಲ್ಲ ಮಣ್ಣು ಪಾಳಾಗಿದ್ದಾವೆ. ಬೋರೆ ಗಿಡ ಹಣ್ಣು ಕಟ್ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಕಾಯಿ ಬೋರೆ ಗಿಡ. ಹಾಂ, ಡೈರೆಕ್ಟಾಗಿ ಹಂಗೆ ತಿನ್ಬೋದು, ಉಪ್ಪು ಖಾರ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ನೋಡಿ ಫ್ರೆಂಡ್ಸ್, ಕಾಯಿ, ಬೋರೆಕಾಯಿ. ಬೋರೆ ಗಿಡ, ಬೋರೆಕಾಯಿ, ಮುಳ್ಳು ಹಣ್ಣು.
ఎత్తుకుంటావా తొడలు నీకు?
ನೋಡಿ ಫ್ರೆಂಡ್ಸ್, ಈ ಮುಳ್ಳು ಗಿಡಗಳಲ್ಲೆಲ್ಲ ಬಿದ್ದೋಗ್ಬಿಟ್ಟಿದೆ. ಹೆಂಗೆ ಹಿಂಗೆಲ್ಲ ಹಾಯ್ಕೊತಿದ್ವಿ ನಾವು ಗಿಡದ ಮೇಲೆ ಬಿದ್ದಿರೋವೆಲ್ಲ.
ఏంటి కన్నప్పుడు ఏరుకొని ఏరుకొని నువ్వా?
ಇಲ್ಲೆಲ್ಲ ಮುಳ್ಳು ಮುಳ್ಳಿದೆ ಫ್ರೆಂಡ್ಸ್, ಮುಳ್ಳಳ್ಳಿದೆ, ಎತ್ಕೊಳಕ್ಕಾಗ್ತಿಲ್ಲ, ಎಲ್ಲ ಕೆಳಗಡೆ ಅದು ಕೊಳ್ತೋಗಿದೆ ನೋಡಿ.
ఇంకా ఆడ రెండు కంపలు తినుకోండి చూడు.
ಎಷ್ಟೊಂದು ನೋಡಿ ಹೆಂಗೆ ಮೇಲೆಯಿಂದ ಬಿದ್ದಿರೋವೆಲ್ಲ ಇವೆಲ್ಲ. ಹ್ಞೂ ಮೇಲೆ ತುಂಬ ಇದ್ದಾವೆ ಫ್ರೆಂಡ್ಸ. ನೋಡಿ ಹೆಂಗೆ ಝೂಮ್ ಮಾಡ್ತೀನಿ, ಅಷ್ಟೊಂದು ದೊಡ್ಡ ಗಿಡ ಇದನ್ನೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಿಡ ಇದು.
రా.